ಹಲೋ.
ಹಲೋ, ಯಾರು ವಿನಯ್ ಅವರ ಮಾತಾಡ್ತಿರೋದು?
ಹಲೋ. ಹೌದು.
ಈಗ ಬ್ರದರ್, ನಿಮ್ ಮನೆ ಹತ್ರ ಈ ತಮಟೆ ಹೊಡಿಯೋರ್ನ ಮತ್ತೆ ನಮ್ಮ ಡ್ರೈವರ್ಸ್ಗಳನ್ನೆಲ್ಲ ಕರ್ಕೊಂಬಂದು ನಿಮ್ ಮನೆ ಮುಂದೆ ತಮಟೆ ಹೊಡ್ಸೋಣ ಅಂತ ಪ್ಲಾನ್ ಮಾಡ್ಕೊಂಡಿದೀನಿ.
ಹಾ.
ಯಾವತ್ ಕರ್ಕೊಂಬರ್ಲಿ ಹೇಳಿ?
ಬ್ರೋ, ಯಾರಿದ್ ಗೊತ್ತಾಗಿಲ್ವಲ್ಲ.
ನಾವು ಡ್ರೈವರ್ ಅಸೋಸಿಯೇಷನ್ ಅವರು.
ಓಕೆ.
ನೀವು 8 ಕಾರು 10 ಕಾರು ನಿಮ್ ಹತ್ರ ಇದ್ರೆ ಅದು ನಿಮ್ ಪರ್ಸನಲ್ ಯೂಸ್ ಇಟ್ಕೊಬೇಕು ಬ್ರದರ್.
ಹಾ.
ನೀವು ಅದನ್ನೆಲ್ಲ ಬಾಡಿಗೆಗೆ ಬಿಟ್ಕೊಂಡು
ಬ್ರೋ. ಹಾ. ಓಕೆ ಬ್ರೋ.
ಇಲ್ಲಿಗಲ್ ಆಗಿ ಬಿಸ್ನೆಸ್ ಮಾಡಿ ಅಂತ ಯಾರಾದ್ರೂ ಹೇಳಿದಾರ ನಿಮ್ಗೆ?
ಬ್ರೋ, ಇಲ್ಲಿಗಲ್ ಇಲ್ಲ ಇಲ್ಲ ಬ್ರೋ, ಅವರು ಗೊತ್ತಿರೋರು ಆಕ್ಚುಲಿ. ಅವರು ಕಾರ್ ಕೇಳಿದ್ರು ತಂದ್ಕೊಕೊಡಿ ಅಂತ. 3 ದಿವಸ ಕೊಡ್ತೀನಿ ಅಂತ ಹೇಳಿದ್ರು. ಬೇಕೇ ಬೇಕು ಅರ್ಜೆಂಟು, ಫ್ಯಾಮಿಲಿ ಫಂಕ್ಷನ್ಸ್ ಐತೆ, ವೆಡ್ಡಿಂಗ್ ಕಾರ್ಡ್ ಹಂಚ್ಬೇಕು, ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ರು ಬ್ರೋ. ಬೇಕಂದ್ರೆ ಕೇಳಿ, ನನ್ನ ಹತ್ರ ವಿಡಿಯೋನೇ ಇದೆ ಬ್ರೋ ಅವ್ರು ಮಾತಾಡಿರೋದು.
ಅಲ್ರಿ, ಅದಲ್ ಅವ್ರದ್ದೇನೋ ರೀಸನ್ ಅಲ್ಲ, ಜನ ಕೇಳ್ತಾರೆ. ಯಾಕೆ ಅಂದ್ರೆ ನೀವು ಅವ್ರಿಗೆ ಜನಕ್ ಗೊತ್ತಿಲ್ಲ ವೈಟ್ ಬೋರ್ಡ್ ಕಾರ್ ಅಂದ್ರೇನು, ಯೆಲ್ಲೋ ಬೋರ್ಡ್ ಕಾರ್ ಅಂದ್ರೇನು ಅಂತ.
ಹೌದು.
ನೀವು ವೈಟ್ ಬೋರ್ಡ್ ಕಾರ್ನ ಬಾಡಿಗೆ ಕೊಟ್ಕೊಂಡು ಹಿಂಗ್ ಮಾಡಿದ್ರೆ ಯೆಲ್ಲೋ ಬೋರ್ಡ್ ಅವ್ರ ಹೊಟ್ಟೆ ಮೇಲೆ ಹೊಡೆದಂಗ ಆಗಲ್ವಾ?
ಹಾ. ಬ್ರೋ, ಹೌದು ಬ್ರೋ, ನಾನು ಕಾರ್ ತಗೊಂಡಿದ್ದು.
ಒಂದು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ಗೂ ಹೊಟ್ಟೆ ಮೇಲೆ ಹೊಡಿತೀರಾ, ಗೌರ್ಮೆಂಟ್ಗೂ ಮೋಸ ಮಾಡ್ತಿದೀರಾ.
ಬ್ರೋ ಬ್ರೋ ಹೌದು ಬ್ರೋ, ನಾನು ಕಾರ್ ತಗೊಂಡಿದ್ದು ಒಂದ್ ವಾರ ಆಗೈತೆ ಅಷ್ಟೇ. ನಾವೇನ್ ರೆಂಟ್ ಪರ್ಪಸ್ಗೆ ಕಾರ್ ತಗೊಂಡಿಲ್ಲ, ಓನ್ ಯೂಸ್ಗೆ ಕಾರ್ ತಗೊಂಡಿರೋದು.
8 ಕಾರ್ ಇದಾವಂತೆ ನಿಮ್ ಹತ್ರ, 8 ಕಾರ್ ಇದಾವಂತೆ.
ಬ್ರೋ, 8 ಕಾರು ನಮ್ಮ ಮಾಮ ಅವ್ರ ಹತ್ರ ಇರೋದು ಬ್ರೋ, ನಮ್ಮ ಹತ್ರ ಅಲ್ಲ.
ಅವ್ರ ಇದೇ ಬಿಸ್ನೆಸ್ ಅನ್ನ ಆರಾಮಾಗ್ ಮನೆ ಅಲ್ಲ, ಆರಾಮಾಗ್ ಮನೇಲಿ ಕೂತ್ಕೊಂಡು ವೈಟ್ ಬೋರ್ಡ್ ಕಾರ್ಗಳನ್ನ ತಂದ್ ತಂದ್ ನಿಲ್ಲಿಸ್ಕೊಂಡು ಬಾಡಿಗೆ ಬಿಟ್ಕೊಂಡು ಈ ತರ ನೋಡ್ರಿ.
ಅವ್ರು ಬ್ರೋ ಟ್ರಾವೆಲ್ಸ್. ಬ್ರೋ, ಒಂದ್ ಸೆಕೆಂಡ್ ಕೇಳಿಸ್ಕೊಳ್ಳಿ ಬ್ರೋ.
ನಮ್ದು ಹೇಳ್ಬಿಡ್ತೀನಿ ಕೇಳಿ, ಯೆಲ್ಲೋ ಬೋರ್ಡ್ ಡ್ರೈವರ್ಸ್ ಮೆಂಟಾಲಿಟಿ.
ಗೊತ್ತಾಯ್ತು
ಯಾರು ವೈಟ್ ಬೋರ್ಡ್ ಕಾರಲ್ಲಿ ಈ ತರ ಬಿಸ್ನೆಸ್ ನಡೆಸ್ತಾರೆ ಅವರು ವೇಶ್ಯಾವಾಟಿಕೆ ನಡೆಸೋರು ಅಂತ. ಅಂದ್ರೆ ಅವ್ರ ಮನೆ ಹೆಣ್ಮಕ್ಳನ್ನ ತಲೆ ಹಿಡಿತಾರೆ ಅಂತ ನಾವ್ ಹಿಂಗ ಪ್ರಸಾರ ಮಾಡ್ಕೊಂಡ್ ಬರ್ತಾ ಇರೋದು.
ಬ್ರೋ. ಬ್ರೋ, ಎಲ್ಲೋ ಬೋರ್ಡ್ ನಮ್ಮ ಹತ್ರ ಮೂರಿದೆ ಬ್ರೋ. ಹಾ, ಎಲ್ಲೋ ಬೋರ್ಡ್ ನಮ್ಮ ಹತ್ರ ಮೂರಿದೆ, ವೈಟ್ ಬೋರ್ಡ್ ನಾಲ್ಕಿದೆ. ಟ್ರಾವೆಲ್ಸ್ ಅದು ಬಿಡ್ತಾ ಇರೋದು. ಟಿಟಿನೂ ಇದೆ, ಬೇಕಂದ್ರೆ ಬರೀ ಬ್ರೋ.
ಯಾವ ಟ್ರಾವೆಲ್ಸ್
ಇಲ್ಲ, SLV travels.
ಅವರು ಈ ತರ ವೈಟ್ ಬೋರ್ಡ್ ಬಿಡ್ತಾವ್ರಾ?
Travels bro, TT ಎಲ್ಲ ಟ್ರಾವೆಲ್ಸು.
ಟ್ರಾವೆಲ್ಸ್ ಮಾಡ್ಕೊಂಡು ಅಲ್ಲ, ಟ್ರಾವೆಲ್ಸ್ ಮಾಡ್ಕೊಂಡು ಎಲ್ಲೋ ಬೋರ್ಡ್ ಒಂದ್ 4 ಇಟ್ಕೊಂಡು ಇನ್ ಮಿಕ್ಕಿದವೆಲ್ಲ ವೈಟ್ ಬೋರ್ಡ್ ಅನಾ?
ನಾವು ಇದು ಬ್ರೋ ಬಣ್ಣ. ಹೌದು ಬ್ರೋ.
ಯಾಕೆ ಈ ತರ ಮಾಡೋದು?
ಬ್ರೋ, ತಗೊಂಡಿರೋದ್ ಪರ್ಸನಲ್ ಯೂಸ್ಗೆ. ಅವ್ರು ಎಮರ್ಜೆನ್ಸಿ ಕೇಳಿದ್ರು ತಗೊಲ್ಲ ಬ್ರೋ. ನನ್ಗೇನ್ ಬುದ್ಧಿ ಇಲ್ವಾ ಹೇಳಿ ಬ್ರೋ? ಕಾರ್ ಒಂದ್ ವಾರ ಆಗಿದೆ ತಗೊಂಡು, ಸರ್ವಿಸ್ ಮಾಡಿಸ್ತೀರಿ, ಯಾರಿಗಾದ್ರೂ ರೆಂಟ್ ಕೊಡಕ್ಕಾಗುತ್ತಾ ಬ್ರೋ ಸೆಲ್ಫ್ ಡ್ರೈವ್ಗೆ?
ಅಲ್ಲ, ಅವ್ರ ಹತ್ರ ಅಮೌಂಟ್ ತಗೊಂಡು ನೀವು ಗಾಡಿನೇ ಎತ್ಕೊಂಬಂದ್ಬಿಟ್ಟು ಇನ್ನೊಬ್ರು ಬಾಡಿಗೆ ಬಿಟ್ಕೊಂಡ್ರೆ ಆ ದುಡ್ಡು ಯಾರು ಹೊಣೆ?
ಬ್ರೋ, ಅಮೌಂಟ್ ತಗೊಂಡು ಗಾಡಿ ಬುಕ್ ಎತ್ಕೊಂಡ್ ಬಂದಿಲ್ಲ ಬ್ರೋ. ಅಮೌಂಟ್ ಹಾಕ್ತೀನಿ ಅಂತ ಹೇಳಿದೀನಿ ವಾಪಸ್ಸು. ಇವಾಗ ಅವ್ರ ಅಮೌಂಟ್ ಫೋನ್ ಪೇ ನಂಬರ್ ಹೇಳ್ತೀನಿ, ಅದಕ್ಕೆ ಹಾಕಿ ಅಂತ ಹೇಳೋರೆ.
ಅವ್ರು ನನಗೆ ಎಲ್ಲ ಹೇಳಿದ್ರು ಸ್ಟೋರಿನ. ನಾನು ಅವ್ರಿಗೆ ಬೈದೆ, ಅವ್ರಿಗೆ ಹೇಳಿದ್ಕೆ ಸಾರ್ ನಮ್ಗೆ ಇವೆಲ್ಲ ಗೊತ್ತಿಲ್ಲ ಸಾರ್, ಎಲ್ಲೋ ಬೋರ್ಡ್ ಅಂದ್ರೆ ಏನು, ವೈಟ್ ಬೋರ್ಡ್ ಅಂದ್ರೆ ನಮ್ಗೆಲ್ಲ ಗೊತ್ತಿಲ್ಲ, ಹಿಂಗೆ ಬಾಡಿಗೆ ರೆಂಟಲ್ಲೂ ಕೊಡ್ತಾರೆ ಅಂದ್ರೆ ನಾವು ಹೋಗಿ ಇಸ್ಕೊಂಬಂದು ಅಂತ ಹೇಳ್ತಾ ಇದಾರೆ. ಹಾ,
ಬ್ರೋ, ರೀಸ್ಕೋಬೇಕಾರೆ ಒಂಥರ ಇದ್ರು. ರೀಸ್ಕೋಬೇಕಾರೆ ಅವ್ರು ಬಂದಿರ್ಲಿಲ್ಲ ಬ್ರೋ, ಇನ್ನೊಬ್ರು ಯಾರೋ ಬಂದಿದ್ರು, ಅವ್ರ ತಮ್ಮ ಅಂತೆ. ಅವರು
ಯಾರೇ ಆದ್ರೂ ಅಷ್ಟೇ ರೀ, ಚೆನ್ನಾಗಿದ್ರೇನೆ ಎಲ್ಲ ಓ ನಮ್ಮವರು ತಮ್ಮವರು ಅನ್ನೋದು. ಚಂದ ಕೆಟ್ಟೋದ್ಮೇಲೆನೆ ಅವ್ನ್ ಸರಿ ಇಲ್ಲ ಅನ್ನೋದು.
ಹೌದು.
ಆಯ್ತು, ನೀವು ಫಸ್ಟ್ ಅವ್ರದ್ದು ಏನಿದೆ ದುಡ್ಡು ಅಮೌಂಟ್ ಕ್ಲಿಯರ್ ಮಾಡಿ.
ಬ್ರೋ, ಅದನ್ನೇ ಅವ್ರಿಗೆ ನಾನು ಬೆಳಿಗ್ಗೆಯಿಂದ ಮಾತಾಡ್ತಿದ್ದೀನಿ ಅವ್ರ ಹತ್ರ.
ಇನ್ನು ಒಂದು ಸರಿ ನಿಮ್ ಕಡೆಯಿಂದ ವೈಟ್ ಬೋರ್ಡಿಂಗ್ ದಂಧೆ ನಡೀತೈತೆ ಅಂತ ಇನ್ನೊಂದ್ಸರಿ ಕಂಪ್ಲೇಂಟ್ ಬಂದ್ರು ನನ್ನ ಎತ್ತು ತಾಯಿ ಸತ್ವಾಲು ಹೇಳ್ಬಿಡ್ತೀನಿ ಕೇಳಿ, ಕರ್ಕೊಂಬಂದ್ ತಮಟೆ ಹೊಡೆಸ್ಬಿಡ್ತೀನಿ. ನೀವು ಮೊನ್ನೆ ಇದ್ರಲ್ಲಿ ಹಂಗೆ ಮಾಡ್ದೆ, ಅನ್ನಪೂರ್ಣೇಶ್ವರ ನಗರ ಸ್ಟೇಷನ್ ಕಂಪ್ಲೇಂಟ್ ಆಗಿದೆ ನೋಡಿ.
ಹಾ.
ಅವನ್ ಯಾರ ನಾಗರಬಾವಿಯಲ್ಲಿ ಆ ಪಾಪರೆಡ್ಡಿ ಪಾಳ್ಯ ಹತ್ರ ಅವನು ಹಿಂಗೇನೆ ಕಾರ್ನ ಸೇಲ್ ಮಾಡ್ತೀನಿ ಅಂತ ಈಚ್ ಕಡೆ ಬೋರ್ಡ್ ಹಾಕೊಂಡು ಕಾರ್ಗಳನ್ನ ಬಾಡಿಗೆ ಬಿಟ್ಕೊಂಡ್ ಕೂತಿದ್ದ.
ಹಾ. ಓಕೆ.
ಅನ್ನಪೂರ್ಣೇಶ್ವರ ನಗರ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡಿಸಿ ಅವ್ರ ಸಬ್ ಇನ್ಸ್ಪೆಕ್ಟರ್ ಕರೆದು ಕ್ಯಾಕರ್ಸ್ ಮಕ್ಕುಗ್ದು, ಇನ್ ಒಂದ್ ಕಂಪ್ಲೇಂಟ್ ಬಂದ್ರು ನಾನೇ ನಿನ್ನ ಎಲ್ಲ ಸೀಸ್ ಮಾಡಾಕ್ತೀನಿ, ನೀನು ಹೊಟ್ಟೆಪಾಡು ಮಾರ್ದಂಗ ಇರೋ ತರನು ಮಾಡ್ಬಿಡ್ತೀನಿ ಅಂತ ಹೇಳಿ ಅವ್ನು ವಾರ್ನಿಂಗ್ ಕೊಟ್ಟು ಬಿಟ್ಟಿದ್ದಾರೆ.
ಹಾ. ಹಾ.
ಯಾಕೆ ಮಾಡ್ಕಂತೀರ, ಜನ ನೋಡತ್ತಾರ ಇವೆಲ್ಲ.
ಬ್ರೋ ಹೇಳ್ತಿಲ್ವಾ ಬ್ರೋ? ಸರಿ ಬಿಡಿ ಬ್ರೋ, ಆಯ್ತು, ಇನ್ಮೇಲೆ ಮಾಡಲ್ಲ ಬಿಡಿ.
ದಯವಿಟ್ಟು ಮಾಡ್ಬೇಡಿ ಪಾಪ. ಎಲ್ಲೋ ಬೋರ್ಡ್ ಅವರು ನೀವೇ ಹೇಳ್ತಾ ಇದ್ದೀರಾ ನಮ್ಮ ಹತ್ರನೇ ಎಲ್ಲೋ ಬೋರ್ಡ್ ಇದೆ ಅಂತ, ನಿಮ್ಗೆ ಗೊತ್ತು ವರ್ಷಕ್ಕೆ ಒಂದ್ಸಲಿ ಟ್ಯಾಕ್ಸ್ ಕಟ್ಬೇಕು, 3 ತಿಂಗಳಿಗೆ ಒಂದ್ಸರಿ ಟ್ಯಾಕ್ಸ್ ಕಟ್ಬೇಕು.
ಸರಿ ಸರಿ. ಹೌದು ಬ್ರೋ, ಗೊತ್ತಾಯ್ತು ಬ್ರೋ, ಹೌದು ಹೌದು. <laughs> ಹೌದು. ಹೌದು ಬ್ರೋ.
ದಯವಿಟ್ಟು ಮಾಡ್ಬೇಡಿ.
ಅರ್ಥ ಆಗತ್ತೆ ಸರಿ ಬ್ರೋ.
ಅವ್ರದ್ದೇನಿದೆ ಅಮೌಂಟ್ ರೀಫಂಡ್ ಮಾಡಿ.
ಬೆಳಿಗ್ಗೆ ಅದೇ ಬ್ರೋ, ಕೇಳಿಸ್ಕೊಳ್ಳಿ ಬ್ರೋ, ಬೆಳಿಗ್ಗೆಯಿಂದ ಹೇಳ್ತಾ ಇದೀನಿ ಅವ್ರಿಗೆ, ಅಮೌಂಟ್ ಏನಿದೆ ರಿಫಂಡ್ ಮಾಡ್ತೀನಿ ಅಂತ. ಅವ್ರು ಅಮೌಂಟ್ ಬೇಡ ಅಮೌಂಟ್ ಬೇಡ ಅಂತವ್ರೆ, ಏನ್ ಮಾಡ್ಲಿ ಹೇಳ್ರಿ ನಾನು?
ಇಲ್ಲ, ರೀಫಂಡ್ ಮಾಡಿ. ಅವ್ರು ನನ್ನ ಹತ್ರ ಹೇಳಿದ್ರು ಹಿಂಗೆ ಹಿಂಗಾಯ್ತು ಸರ್, ನಮ್ಗೆ ಗೊತ್ತಿಲ್ಲ ಎಲ್ಲೋ ಬೋರ್ಡ್ ಅಂದ್ರೆ ಏನು ವೈಟ್ ಬೋರ್ಡ್ ಅಂದ್ರೆ ಏನು, ಒಟ್ನಲ್ಲಿ ರೆಂಟಲ್ಲೂ ಕೊಡ್ತೀವಿ ಅನ್ನೋ ತಗೊಂಡು ಅಂತ ಹೇಳ್ತಾ ಇದಾರೆ ಅವ್ರು.
ಸರಿ ಬ್ರೋ. ಸರಿ ಬ್ರೋ, ಆಯ್ತು, ನೀವೇ ನಂಬರ್ ಇಸ್ಕೊಂಡ್ ಕೊಡಿ, ಇಲ್ಲ ನಿಮ್ ನಂಬರ್ಗೆ ಫೋನ್ ಪೇ ಮಾಡ್ತೀನಿ ನೋಡಿ.
ನನ್ಗೆಲ್ಲ ಬೇಡ ಸರ್, ನಮ್ಗೆ ಯಾಕ್ ಬೇಕಾ ಕರ್ಮ.
ಅದೇ ಅಲ್ಲೇ ನೀ ಅವ್ರು ನನ್ ಕಡೆಯಿಂದ ಬಂದ್ರೆ ಆತರ ಮಾತಾಡ್ತಾರಲ್ಲ ಅದಕ್ಕೆ.
ಆಯ್ತು, ನಾನು ಇವಾಗ ಅವ್ರಿಗೆ ಹೇಳ್ತೀನಿ, ನಿಮ್ ಫೋನ್ ಪೇ ನಂಬರ್ ಅಂತ ಕಳ್ಸಿ ಅವ್ರಿಗೆ, ಅವ್ರು ನಿಮ್ಗೆ ಕಳಿಸ್ತಾರೆ ಅಮೌಂಟ್ ಅಂತ ಹೇಳ್ತೀನಿ.
ಸರಿ ಸರಿ, ಆಯ್ತು ಹೇಳಿ.
ಕಳ್ಸಿ. ಸೋಮಶೇಖರ್ ಅಂತೇಳಿ ನಮ್ದು ಇಲ್ಲೇ ರಾಜ್ಕುಮಾರ್ ಸಮಾಧಿ ಹತ್ರ ಆಫೀಸ್ ಇರೋದು, ಡ್ರೈವರ್ ಅಸೋಸಿಯೇಷನ್, ಕರ್ನಾಟಕ ರಾಜ್ಯ ಚಾಲಕರ ಪರಿಷತ್ ಅಂತ ಹೇಳಿ.
ಹಾ. ಓಕೆ.
ದಯವಿಟ್ಟು ಇನ್ನೊಂದ್ಸರಿ ನಿಮ್ದು ಕಂಪ್ಲೇಂಟ್ ಬಂತು ಅಂದ್ರೆ ಬರ್ತಾರೆ, ದೇವರಾಣೆಗೂ ಹೇಳ್ತೀನಿ, ಅಲ್ಲಿ ಕರ್ಕೊಂಬಂದ್ ತಮಟೆ ಹೊಡೆಸ್ಬಿಡ್ತೀನಿ.
ಸರಿ ಬ್ರೋ, ಆಯ್ತು.
ಓಕೆ. ಹಾ ಹೇಳಿ, ನಾನೇ ಮಾತಾಡ್ತಿರೋದು.
ಬ್ರೋ ಅದೇ ಅವರು ನೀವ್ ಹೇಳಿದ್ರಲ್ಲ ಅಮೌಂಟ್ ರಿಟರ್ನ್ ಹಾಕಿ ಅಂತ.
ಹಾ
ಅಮೌಂಟ್ ರಿಟರ್ನ್ ಹಾಕ್ತೀನಿ ಅಂದ್ರೆ ಕಾರ್ ಬೇಕು ಅಂತ ಕೇಳ್ತವ್ರೆ ಬ್ರೋ ಅವರು. ಕಾರ್ ಕೊಡಲ್ಲ ಅಂದ್ರೆ ಕಂಪ್ಲೇಂಟ್ ಹಾಕ್ತೀನಿ ಅಂತವ್ರೆ.
ನಾನು ಹೇಳ್ತೀನಿ, ಅಮೌಂಟೇ ಹಾಕ್ಬಿಟ್ಬಿಡಿ ಹೋಗಿ.
ಬ್ರೋ ಎಷ್ಟು ಹೇಳಿದ್ರು ಅವ್ರು ಕೇಳೋ ಪರಿಸ್ಥಿತಿಲಿಲ್ಲ ಬ್ರೋ.
ಹ್ಮ್.
ಕಾರ್ ಬೇಕೇ ಬೇಕಂತ ಕೂತವ್ರೆ. ನಾನ್ ಕೊಡಲ್ಲ ಅಂತಾನೆ ಅಂತ ಇದೀನಿ ಡೈರೆಕ್ಟ್ ಆಗಿ.
ಹಾ,
ಹಾ.
ಅವೆಲ್ಲ ಡೇಂಜರ್ ರೀ. ಏನಾದ್ರು ಹೆಚ್ಚು ಕಡಿಮೆ ಮಾಡ್ಬಿಟ್ಟು ಇನ್ಶೂರೆನ್ಸ್ ಕ್ಲೈಮ್ ಆಗಿಲ್ಲ ಅಂದ್ರೆ ನಿಮ್ಗೆಲ್ಲ ಲಾಸ್ ಆಗಲ್ವೇನ್ರಿ ಅವೆಲ್ಲ? ಹ್ಮ್.
ಬ್ರೋ ಅವ್ರು ಕೇಳಿರೋದಕ್ಕೆ ಕೊಟ್ಟಿದ್ದು ಅದೇ. ಇವಾಗ ನೀವ್ ಹೇಳಿದ್ರಲ್ಲ ಕೊಡ್ಬೇಡ್ರಿ ಅಂತ.
ಅಲ್ಲ ಆಯ್ತು, ಇವಾಗ ಇವ್ರ ಕತೆ ಬಿಡ್ರಿ, ಈಗ ಬೇರೆಯವ್ರು ಯಾರಿಗೋ ಕೊಡ್ತೀರಾ ಅಂತ ಅನ್ಕೊಳ್ಳಿ.
ಇಲ್ಲ ಇಲ್ಲ, ಯಾರಿಗೂ ಕೊಡಲ್ಲ.
ಅಲ್ಲ ಹೇಳ್ತೀನಿ, ನಾನು ಜನರಲ್ ಆಗಿ ಹೇಳ್ತೀನಿ.
ಹಾ.
ಯಾರನ್ನೋ ಒಬ್ರು ಕೊಲೆ ಮಾಡೋದು, ಡಿಕ್ಕಿಲ್ ಹಾಕೊಂಡ್ ಹೋಗೋದು, ಅವೇನೋ ಪತ್ತೆ ಆಗೋದು, ಇಲ್ಲ ಗಾಂಜಾ, ಬ್ರೌನ್ ಶುಗರ್ ಈ ತರದ ಏನೋ ಸಪ್ಲೈ ಮಾಡಿ ತಗ್ಲಾಕಂತು ಅಂದ್ರೆ ಅವಾಗ ಬರ್ತದಲ್ಲ ಬುಡಕ್.
ಹೌದು ಬ್ರೋ, ಅರ್ಥ.
ಅವಾಗ ಎಲ್ಲೋ ಬೋರ್ಡ್ ಆದ್ರೆ ತಲೆ ಕೆಡ್ಸ್ಕೊಳಲ್ಲ, ಬಿಡು ಅದು ಅದಕ್ಕೆ ಡ್ರೈವರ್ ಇಟ್ಟವ್ರೆ, ಅದಕ್ಕೆ ಗಾಡಿ ಐತೆ, ಅದು ಕಸ್ಟಮರ್ ಸರ್ವಿಸ್ಗೆ ಅಂತಾನೆ ಐತೆ ಅನ್ನೋ ತರ ಕನ್ಸಲ್ಟ್ ಮಾಡ್ತಾರೆ. ವೈಟ್ ಬೋರ್ಡ್ ಹೆಂಗೆ ವಹಿಸ್ಕಂತೀರಾ ಅವ್ರು, ಇದ್ರಲ್ಲಿ ನೀವು ಕೂಡ ಇನ್ವಾಲ್ವ್ ಆಗಿದ್ದೀರಾ ಅಂತ ಬಂದ್ಬಿಟ್ರೆ ಏನ್ ಮಾಡ್ತೀರಾ?
ಬ್ರೋ
ಆ ತರದ ತುಂಬಾ ನಡೆದವು ಪ್ರಕರಣಗಳು.
ಹಾ,
ಹೌದು ಬ್ರೋ, ಅರ್ಥ ಆಗುತ್ತೆ.
ಎಲ್ಲ ಕೊಡಬಾರ್ದು. ವೈಟ್ ಬೋರ್ಡ್ ಗಾಡಿ ಏನಕ್ಕೆ? ನಮ್ ಸ್ವಂತ ಬಳಕೆಗೆ, ನಮ್ ರಕ್ತ ಸಂಬಂಧಿಕರು ಬಳಸೋದಕ್ ಕೊಡ್ಬೇಕು. ಈಗ ಇದನ್ನ ಯಾರಾದ್ರೂ ಅಡ್ವಾಂಟೇಜ್ ಆಗಿ ತಗೊಂಡು ಬಿಡು ಸ್ಮಗ್ಲಿಂಗ್ ಬಳಸ್ಕೊಳ್ಳೋಣ, ಇಲ್ಲ ಯಾವ್ದೋ ಒಂದು ಈ ಕೃತ್ಯಗಳು ಈ ತರ ಕೊಲೆನೋ ಇನ್ನೊಂದು ಮತ್ತೊಂದಕ್ಕೋ ಬಳಸ್ಕೊಳ್ಳೋಣ ಅಂತ ಬಳಸ್ಕೊಂಡ್ರೆ ನಿಮ್ ಪರಿಸ್ಥಿತಿ ಏನಾಗ್ಬೋದು?
ಸೊ ಅದೇ ಒಟ್ನಲ್ಲಿ ಅವ್ರಿಗೆ ಹೇಳಷ್ಟು ಹೇಳಾಗಿದೆ ನಾನು, ನೀವೇ ಒಂದ್ಸಲ ಹೇಳ್ಬಿಡಿ ಅಷ್ಟೇ.
ಆಯ್ತು, ನನ್ಗೆ ಅವ್ರು ಫೋನ್ ಮಾಡೆಲ್ಲ ಸ್ಟೋರಿ ಹೇಳಿದಕ್ಕೆ ಆಯ್ತು ನಾನು ಹೇಳ್ತೀನಿ ಅವ್ರ ಅಮೌಂಟ್ ಕೊಡ್ತಾರೆ ಅಂತ ಹೇಳಿದ್ದೆ. ನೀವು ಫೋನ್ ಪೇ ಮಾಡಿ ಬಿಟ್ಬಿಡಿ ಅವ್ರಿಗೆ.
ಬ್ರೋ ಅವ್ರ ಫೋನ್ ಪೇ ನಂಬರ್ ಹೇಳ್ತಾ ಇಲ್ವಲ್ಲ ಫೋನ್ ಪೇ ಮಾಡಕ್ಕೆ.
ಹಾ, ಏನೋ ಹೋಟೆಲ್ ಹಂಗಂತ ಹೇಳಿದ್ರು. ಆಯ್ತು ನಾನು ಮಾತಾಡ್ತೀನಿ ಅಂತ ಹೇಳಿದ್ದೆ. ಸರಿ, ನಾನು ಮಾತಾಡ್ತೀನಿ ಬಿಡಿ ಅವ್ರ ಹತ್ರ, ಹೇಳ್ತೀನಿ.
ಸರಿ ಬ್ರೋ, ನಿಮ್ದೇ ಯಾವ್ದಾದ್ರು ಇದ್ರೆ ಕೊಡಿ ಬ್ರೋ ಅಷ್ಟೇ. ಎಲ್ಲೋ ಬೋರ್ಡ್ದೆ ಅಷ್ಟೇ, ಎಲ್ಲೋ ಬೋರ್ಡ್ದೆ ಏನಾದ್ರು ಇದ್ರೆ ಕೊಡಿ, ನಿಮ್ದೇ, ನಿಮ್ಗೆ ಫೋನ್ ಪೇ ಮಾಡ್ತೀನಿ ನಾನು ಅಷ್ಟೇ.
ಹಾ, ಏನೇನೇ ಇಲ್ಲೋ ಎಲ್ಲೋ ಬೋರ್ಡ್ದು?
ಅದೇ ಬ್ರೋ ಕಾರು.
ಅರ್ಥ ಆಗಿಲ್ಲ.
ಬ್ರೋ ಅದೇ ಅವ್ರ ಕಾರ್ ಬೇಕಂತಿದ್ರಲ್ಲ, ಅದಕ್ಕೆ ನಿಮ್ದೇ ಯಾವ್ದಾದ್ರು ಎಲ್ಲೋ ಬೋರ್ಡ್ ಇದ್ರೆ ಕೊಡಿ, ನಿಮ್ಗೆ ಆ ಕಾಸು ಫೋನ್ ಪೇ ಮಾಡ್ತೀನಿ ಅಂದೆ.
ಹಾ, ಎಲ್ಲೋ ಬೋರ್ಡ್ ಅಂದ್ರೆ ಏನು? ನಾವು ಡ್ರೈವರ್ ಜೊತೆ ಕಳಿಸ್ತೀವಿ.
ಅದೇ ಬ್ರೋ, ಅದೇ ಡ್ರೈವರ್ ಜೊತೆನೆ.
ಹಾ ಸರಿ, ಅವ್ರ ಹತ್ರ ಮಾತಾಡ್ಬಿಟ್ಟು ಹೇಳ್ತೀನಿ ರೀ, ಈಗ ಫೋನ್ ಮಾಡಿ ಹೇಳ್ತೀನಿ. ಅದೇನ್ ಅಮೌಂಟ್ ಕೊಡ್ತಾರೆ ಇಸ್ಕೊಳ್ರಿ ಅಂತ ಹೇಳ್ತೀನಿ.
ಸರಿ ಬ್ರೋ, ಒಟ್ನಲ್ಲಿ ಕಾರ್ ಕೊಡಲ್ಲ ಅಂತ ಹೇಳಿ ಬ್ರೋ.
ಏನೋ ನೀವುಂಟು ಅವ್ರುಂಟು, ನನ್ಗ ಆ ವಿಷಯ ಹೇಳಿದ್ರು.
ಬ್ರೋ ನೀವೇ ಹೇಳಿದೀರಾ ಫೋನ್ ಮಾಡಿ ಕಾರ್ ಕೊಡ್ಬೇಡಿ ಅಂತ.
ನಾನು ಅವ್ರಿಗೆ ಹೇಳಿದ್ದೆ, ನಾನ್ ಏನಂತ ಹೇಳಿದೆ ಗೊತ್ತಾ?
ಹಾ.
ಅಮೌಂಟ್ ಹೇಳ್ತೀನಿ, ಅಮೌಂಟ್ ವಾಪಸ್ ಕೊಡೋ ತರ ಹೇಳ್ತೀನಿ, ಅವ್ರು ಕೊಡ್ತಾರೆ ಇಸ್ಕೊಳ್ಳಿ ಅಂತಾನೆ ಹೇಳ್ಬಿಟ್ಟಿದ್ದೆ.
ಅಲ್ಲ, ನೀವೇ ಹೇಳಿದ್ರಿ ಕಾರ್ ಕೊಡ್ಬೇಡಿ ಅಂತ, ಇವಾಗ ನೀವು
ಹೌದು, ಕಾರ್ ಕೊಡ್ಬಾರ್ದು, ಕಾರ್ ಕೊಡ್ಲೇಬಾರ್ದು ಫಸ್ಟ್ ಆಫ್ ಆಲ್.
ಮತ್ತೆ ನೀವ್ ಅದೇ ಹೇಳಿ ಬ್ರೋ, ಕಾರ್ ಇಸ್ಕೊಳಂಗೆ ಇಲ್ಲ ಅಂತ.
ಮತ್ತೆ ಆ ಚೀಲದಲ್ಲಿ ವರ್ಸೋದನ್ನ ಸರಿ ಅವ್ರಿಗೆ ಹೇಳ್ತೀನಿ ಬಿಡಿ.